ರಕ್ಷಿತಾ ಶೆಟ್ಟಿ ಅವರಿಗೆ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸನ್ನು ತಗೊಂಡಿದ್ದಾರೆ, ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ರಕ್ಷಿತಾ ಶೆಟ್ಟಿ ಅವರಿಗೆ ಇಲ್ಲಿಯ ತನಕ ಕಿಚ್ಚ ಸುದೀಪ್ ಅವರು ಯಾವುದೇ ರೀತಿಯಾಗಿ ಕ್ಲಾಸ್ ಅನ್ನ ತಗೊಂಡಿರ್ಲಿಲ್ಲ. ಬಟ್ ಈ ವಾರ ಕ್ಲಾಸ್ ಅನ್ನ ತಗೊಳ್ಳುವಂತಹ ಒಂದು ಅವಶ್ಯಕತೆ ಬಂತು. ಬಟ್ ಈ ಒಂದು ಕ್ಲಾಸನ್ನು ತಗೊಂಡಿರೋದಕ್ಕೆ ಅಭಿಮಾನಿಗಳಿಗೆ, ಅಂದ್ರೆ ರಕ್ಷಿತಾ ಅವರ ಅಭಿಮಾನಿಗಳಿಗೆ ಸ್ವಲ್ಪ ಬೇಜಾರು ಕೂಡ ಆಗಿರುವಂತದ್ದು. ಹಾಗಾದ್ರೆ ಮ್ಯಾಟರ್ ಏನು ಅಂತ ನೋಡೋದಾದ್ರೆ ಎರಡು ವಿಷಯಗಳು. ಹೌದು, ಪ್ರಮುಖವಾಗಿ ಎರಡು ವಿಷಯಕ್ಕಾಗಿ ರಕ್ಷಿತಾ ಅವರಿಗೆ ಕ್ಲಾಸನ್ನ ತಗೊಂಡಿದ್ದಾರೆ. ಮೊದಲನೇದು ಯಾವುದು ಅಂತ ಹೇಳಿದ್ರೆ ಮಣ್ಣೆರಚಿರುವಂತಹ ಒಂದು ವಿಷಯ. ಸೊ ಅದರಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಇದು ಕಬಡ್ಡಿ ಟಾಸ್ಕ್ ಆಗಿತ್ತು. ಈ ಟಾಸ್ಕ್ ಅಲ್ಲಿ ರಾಶಿಕಾ ಹಾಗೇನೆ ಸ್ಪಂದನ ಇಬ್ರು ಕೂಡ ಡಿಪೆಂಡ್ ಮಾಡ್ಕೊಳ್ತಾ ಇದ್ರು. ಹಾಗೇನೆ ರಕ್ಷಿತ್ ಅವರು ರೈಡ್ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಬಿಲ್ಲಿಯನ್ನ ಕಿತ್ಕೊಂಡು ಹೋಗುವಂತಹ ಸಮಯದಲ್ಲಿ ಇಬ್ರು ಕೂಡ ಅವರನ್ನ ಹಿಡ್ಕೊಳ್ತಾರೆ. ಬಟ್ ಆ ಸಮಯದಲ್ಲಿ ರಕ್ಷಿತ್ ಅವರ ಬಟ್ಟೆ ಕೂಡ ಮೇಲ್ಗಡೆ ಬಂದಿತ್ತು. ಈ ವಿಷಯ ಕೂಡ ನಿಮ್ಗೆ ಗೊತ್ತೇ ಇದೆ. ಸೊ ಆ ಸಮಯದಲ್ಲೇನೆ ರಾಶಿಕಾ ಹಾಗೇನೆ ಸ್ಪಂದನ ಅವರು ಬಿಡಬೇಕಾಗಿತ್ತು. ಸೊ ಇದನ್ನ ನಾನು ಒಪ್ಕೊಳ್ತೀನಿ. ಹಾಗೇನೆ ಸುದೀಪ್ ಅವರು ಕೂಡ ಒಪ್ಕೊಂಡೇ ಒಪ್ಕೊಳ್ತಾರೆ. ಹಾಗೇನೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಇವರಿಂದ ಆಗಿರುವಂತಹ ತಪ್ಪು, ಬಟ್ ಆ ಸಮಯದಲ್ಲಿ ಅವ್ರು ಬಿಡಬೇಕಾಗಿತ್ತು, ಅವರು ಬಿಟ್ಟಿಲ್ಲ. ಹಾಗೇನೆ ರಕ್ಷಿತ್ ಅವರು ಕೂಡ ಅಷ್ಟೇನೆ ಗೇಮನ್ನು ಮತ್ತು ಮುಂದುವರಿಸ್ತಾ ಇದ್ರು. ಸೊ ಅದು ಬಟ್ಟೆದೇನಾಗಿದೆ, ಸೊ ಅದನ್ನ ಅವರು ಎಲ್ಲೂ ಕೂಡ ಹೈಲೈಟ್ ಮಾಡ್ಲಿಕ್ಕೂ ಕೂಡ ಹೋಗಿಲ್ಲ. ಹಾಗೇನೆ ಇಲ್ಲಿ ಅಭಿ ಅವರು ಕೂಡ ಗೇಮ್ ಮುಗಿದ ಮೇಲೂ ಕೂಡ ಕೇಳಿದಾಗ, ಇಲ್ಲ ನನಗೇನು ಪ್ರಾಬ್ಲಮ್ ಆಗಿರ್ಲಿಲ್ಲ, ನಾನು ಕಂಟಿನ್ಯೂ ಮಾಡೋದಕ್ಕೆ ರೆಡಿ ಇದ್ದೆ, ನಾನು ಕಂಟಿನ್ಯೂ ಮಾಡೋದಕ್ಕೆ ರೆಡಿ ಇದ್ದೆ ಅನ್ನೋದನ್ನೇ ಅವ್ರು ಹೇಳ್ತಾ ಇದ್ರು. ಬಟ್ ಅವ್ರ ಸಮಸ್ಯೆ ಎಲ್ಲಾಗಿದೆ ಅಂತ ಹೇಳಿದ್ರೆ ರಕ್ಷಿತ್ ಅವರು ಇವಾಗ ಟ್ರೈ ಮಾಡ್ತಾ ಇದ್ದಾರೆ, ಇನ್ನೂ ತಪ್ಸ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ. ಹಾಗೇನೆ ರಘು ಅವರು ಬಿಡಿ ಬಿಡಿ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಆವಾಗ ಇಲ್ಲಿ ಸ್ಪಂದನ ರಾಶಿಕಾ ಅವರು ಬಿಡ್ತಾ ಇಲ್ಲ. ಹಾಗೇನೆ ರಕ್ಷಿತ್ ಅವರು ಕೂಡ ಅಷ್ಟೇ ಗೇಮ್ ಅನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಬಟ್ ಯಾವಾಗ ರಘು ಅವರು ಹೇಳ್ತಾರೆ, ನೀನ್ ಇವಾಗ ಪಾಯಿಂಟ್ ತಗೊಂಡು ಹೋದ್ರು ನಾ ಪಾಯಿಂಟ್ ಅನ್ನ ಕನ್ಸಿಡರ್ ಮಾಡಲ್ಲ, ಕೊಡಲ್ಲ ಅಂತ ಹೇಳ್ತಾರೆ. ಸೊ ಆಗ್ಲಾದ್ರೂ ಇಲ್ಲಿ ರಕ್ಷಿತ್ ಅವರು ಸ್ಟಾಪ್ ಮಾಡ್ಬೇಕಾಗಿತ್ತು. ಬಟ್ ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಮಣ್ಣನ್ನ ಎರಚಿದ್ದಾರೆ. ಸೊ ಇದು ಕ್ಲಿಯರ್ ಆಗಿ ಗೊತ್ತಾಗ್ತದೆ, ಇದನ್ನ ಅವರು ಬೇಕು ಅಂತಾನೆ ಎರಚಿರೋದು ಅನ್ನೋದು ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹೀಟ್ ಆಫ್ the moment ಅಲ್ಲಿ ಆಗಿರೋ ರೀತಿನಲ್ಲಿ ಇಲ್ಲ ಅದು. ಸೊ ತಪ್ಸ್ಕೊಳ್ಬೇಕು ಅಂತ ಹೇಳಿ ಅದು ಅವರ ಟ್ರಿಕ್ ಕೂಡ ಆಗಿರ್ಬೋದು, ಮಣ್ಣನ್ನ ಎರಚಿದ್ದಾರೆ. ಸೊ ಅದು 100% ತಪ್ಪು. ಸೊ ಇದು ರಾಂಗ್ ಆಗುತ್ತೆ. ಸೊ ಇದೇ ವಿಷಯಕ್ಕಾಗಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಯಾಕಂತಂದ್ರೆ ಅದು ಕಣ್ಣಿಗೆ ಹೋಗ್ತಾ ಇತ್ತು, ಹಾಗೇನೆ ಸಮಸ್ಯೆ ಕೂಡ ಆಗುವಂತಹ ಚಾನ್ಸಸ್ ಇತ್ತು. ಸ್ಪಂದನ್ ಅವರು ಆಕ್ಚುಲಿ ಅಷ್ಟೊಂದು ಅಗ್ರೆಸಿವ್ ಆಗಿ ಆಡಿಲ್ಲ. ಬಟ್ ಸ್ಪಂದನ್ ಅವರಿಗೂ ಕೂಡ ಮಣ್ಣು ಎರಚಿರೋದು ಸ್ವಲ್ಪ ಓವರ್ ಅಂತ ಅನ್ನಿಸ್ತು. ಅದು ಅಲ್ಲಿ 100% ರಕ್ಷಿತ್ ಅವ್ರದ್ದು ತಪ್ಪೇ ಇದೆ. So heat of the moment ಅಲ್ಲಿ ಆ ರೀತಿಯಾಗಿ ಆಗಿದೆ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇದೇ ಒಂದು ಗೇಮಲ್ಲಿ ಕಬಡ್ಡಿನಲ್ಲಿನೇ ಇನ್ನೊಂದ್ಸಲ ಅಪೋನೆಂಟ್ ಅವರು ರೈಡ್ ಮಾಡ್ತಾ ಇರುವಾಗ ಇವರು ಡಿಪೆಂಡ್ ಮಾಡ್ಕೊಳ್ಳುವಂತಹ ಸಮಯದಲ್ಲೂ ಕೂಡ ಅಷ್ಟೇನೆ ರಕ್ಷಿತ್ ಅವರ ಕಾಲೇನೆ ಮುಂದೆ ಬರ್ತಾ ಇತ್ತು. ಸೊ ಕಾಲಿಂದ ಒದೆಯೋ ರೀತಿ ಮಾಡ್ತಾ ಇದ್ರು. ಸೊ ಅದೆಲ್ಲ ಏನಿದೆ ಸ್ವಲ್ಪ ಅಗ್ರೆಸಿವ್ ಅನ್ನೋದಕ್ಕಿಂತ ಆ ಗೇಮ್ಗೆ ಅದು ಗೇಮ್ನ ರೂಲ್ಸ್ ಎಲ್ಲ ಅದು ಇರೋದಿಲ್ಲ. ಸೊ ಆ ರೀತಿಯಾಗಿ ಮಾಡೋದು ತಪ್ಪು ಅನ್ನೋದೇ ಕನ್ಸಿಡರ್ ಆಗುತ್ತೆ. ಸೊ ಹೀಗಾಗಿನೇ ಇಲ್ಲಿ ರಕ್ಷಿತ್ ಅವರಿಗೆ ಮೊದಲನೇದಾಗಿ ಕ್ಲಾಸ್ ಅನ್ನ ತಗೊಂಡಿದ್ದಾರೆ ಮತ್ತು ಇದು ಒಂದ್ ರೀತಿಯಾಗಿ ವಾರ್ನಿಂಗ್ ಅನ್ನ ಕೂಡ ಮಾಡಿದ್ದಾರೆ, ಈ ರೀತಿಯಾಗೆಲ್ಲ ಮಾಡೋ ರೀತಿ ಇಲ್ಲ ಅಂತ ಹೇಳಿ. ಅಲ್ಲಿಂದ ಒದೆಯೋದಾಗಿರಬಹುದು, ಈ ಹಿಂದೆ ಕೂಡ ಆಗಿತ್ತದು. ಚಂದ್ರಪ್ರಭಾ ಹಾಗೇನೆ ಗಿಲ್ಲಿ ಅವರು ಈ ಒಂದು ವಿಷಯವನ್ನ ದೊಡ್ಡದಾಗಿ ಮಾಡಿಲ್ಲ ಅಷ್ಟೇನೆ. ಬಟ್ ಅದೇ ಸಮಯದಲ್ಲಿ ಇದೇ ರೀತಿಯಾಗಿ ಒಂದು ಟಾಸ್ಕ್ ಇದ್ದಾಗ ಕೂಡ ರಕ್ಷಿತ್ ಅವರು ಕಾಲಲ್ಲಿ ಒದಿತಾ ಇದ್ದಿದ್ರ ಬಗ್ಗೆ ಗಿಲ್ಲಿ ಅವರೇನೆ ಮಾತಾಡಿದ್ದಾರೆ ಕೂಡ. ಬಟ್ ಆ ವಿಷಯವನ್ನು ಅವರು ದೊಡ್ಡದಾಗಿ ಮಾಡಿಲ್ಲ. ಬಟ್ ಇವಾಗ ಈ ಒಂದು ಗೇಮ್ನಲ್ಲಿ ವಿಷಯ ಸ್ವಲ್ಪ ದೊಡ್ಡದಾಗಿದೆ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರು ಈ ವಿಷಯವಾಗಿ ರಕ್ಷಿತಾ ಅವರಿಗೆ ವಾರ್ನಿಂಗ್ ಮಾಡಿದ್ದಾರೆ. ಇನ್ನು ಸೆಕೆಂಡ್ ವಿಷಯ ಅದೇನು ಅಂತ ಹೇಳಿದ್ರೆ, ಕಾವ್ಯ ಹಾಗೇನೆ ಅಶ್ವಿನಿ ಇವರಿಬ್ಬರಿಗೂ ಕೂಡ ಒಂದು ರೀತಿಯಾಗಿ ಜಗಳ ಆಗ್ತಾ ಇತ್ತು. ಮಾತಿಗೆ ಮಾತಿ ಬೆಳೆದು ಅದು ದೊಡ್ಡದಾಗಿ ಜಗಳ ಆಗ್ತಾ ಇತ್ತು. ಆ ಸಮಯದಲ್ಲಿ ಮಧ್ಯೆ ಬಂದಂತಹ ರಕ್ಷಿತ್ ಅವರು ಡೈರೆಕ್ಟ್ ಆಗಿ ಅಶ್ವಿನಿ ಅವರ ವಿರುದ್ಧನೇ ತಿರುಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ರಕ್ಷಿತ್ ಅವರು ಯಾಕೆ ಎಂಟರ್ ಆದ್ರು ಅನ್ನೋದೇನೆ ಗೊತ್ತಾಗಿಲ್ಲ. ಸೊ ಇದು ಒಂದ್ ರೀತಿ ಯಾವ ರೀತಿ ಆಗ್ಬಿಡ್ತು ಅಂತ ಹೇಳಿದ್ರೆ, ಅಶ್ವಿನಿ ಅವರು ಒಂದು ಪಾಯಿಂಟ್ ಅನ್ನ ಹೇಳಿದ್ರು, ಎಲ್ಲದಕ್ಕೂ ಮಧ್ಯೆ ಬಂದು ಮಾತಾಡ್ಬೇಡ, ಹುಷಾರ್ ಅಂತ ಹೇಳಿದ್ರು. ಸೊ ಅದು ಇವಾಗ ಈ ರೀತಿಯಾಗಿ ಮಾಡಿರೋದ್ರಿಂದ ಅದು ಒಂದ್ ರೀತಿ ಸರಿನಾ ಅನ್ನುವಂತಹ ಒಂದು ಯೋಚನೆ ಕೂಡ ಬರೋದು ಸಹಜ. ಬಟ್ ಅಶ್ವಿನಿ ಅವರು ಕೂಡ ಅದೇ ರೀತಿಯಾಗಿ ಮಾಡಿದ್ದಾರೆ. ಬೇರೆಯವ್ರಿಗೆ ಹೇಳ್ತಾರೆ ಅಷ್ಟೇನೆ, ಬಟ್ ಅವ್ರು ಮಾಡಿದ್ದು ಹಂಗೇನೆ. ರಾಶಿಕಾ ಮತ್ತೆ ರಕ್ಷಿತಾ ಅವರ ನಡುವೆ ಜಗಳ ಆಗ್ತಾ ಇರುವಾಗ ಅಶ್ವಿನಿ ಅವರೇನೆ ಮಿಡ್ಲ್ ಬಂದ್ ಮಾತಾಡಿದ್ದು. ಇವಾಗ ರಕ್ಷಿತಾ ಅವರು ಕೂಡ ಅದೇ ತಪ್ಪನ್ನ ಮಾಡಿದ ರೀತಿ ಆಯ್ತಲ್ವಾ? ಸೊ ಹೀಗಾಗಿ ಈ ಒಂದು ವಿಷಯದ ಬಗ್ಗೆ ಕೂಡ ರಕ್ಷಿತಾ ಅವರಿಗೆ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಸೊ ನೀವ್ಯಾಕೆ ಇಂಟರ್ಫಿಯರ್ ಆದ್ರಿ? ಸೊ ಆ ಒಂದು ಪ್ರಶ್ನೆ, ಮತ್ತು ಗೇಮ್ ಆಡುವಂತಹ ಸಮಯದಲ್ಲಿ ಯಾಕೆ ಮಣ್ಣನ್ನ ಎರ್ಚಿದ್ದು? ಇವೆರಡು ವಿಷಯ ವಾರಾಂತ್ಯದಲ್ಲಿ ಚರ್ಚೆ ಆಗುತ್ತೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಸರಿಯಾಗಿ ಈ ವಿಷಯದಲ್ಲಿ ಕ್ಲಾಸ್ ಅನ್ನ ತಗೊಳ್ತಾರೆ. ಬಟ್ ನನ್ನ ಒಂದು ಒಪಿನಿಯನ್ ಏನಪ್ಪಾ ಅಂತ ಹೇಳಿದ್ರೆ, ರಕ್ಷಿತಾ ಅವರು ಮಣ್ಣನ್ನು ಎರಚಿದ್ದು 100% ತಪ್ಪು, ಅದಂತೂ ನಾನು ಒಪ್ಕೊಳ್ತೀನಿ. ಹಾಗೇನೆ ಕಾವ್ಯ ಮತ್ತು ಅಶ್ವಿನಿ ಅವರ ಇಬ್ಬರ ನಡುವೆ ಆಗ್ತಾ ಇದ್ದಂತಹ ಜಗಳದಲ್ಲಿ ರಕ್ಷಿತಾ ಅವರು ಮಧ್ಯೆ ಬಂದಿದ್ದು ಕೂಡ ತಪ್ಪೆ. ಬಟ್ ಇಲ್ಲಿ ಬಟ್ಟೆಯನ್ನ ಎಳೆದಿದ್ರಲ್ವಾ, ರಕ್ಷಿತಾ ಅವರ ಬಟ್ಟೆಯನ್ನ ಎಳೆದಿದ್ರಲ್ವಾ ರಾಶಿಕಾ ಅವರು, ಸೊ ಅವರಿಗೂ ಕೂಡ ಕ್ಲಾಸ್ ತಗೊಳ್ಬೇಕು. ನೋಡೋಣ ಅವ್ರಿಗೆ ಕ್ಲಾಸ್ ತಗೊಳ್ತಾರ ಇಲ್ವಾ ಅಂತ ಹೇಳಿ. ಇಲ್ಲಿ ರಕ್ಷಿತಾ ಅವರಿಗೆ ಕ್ಲಾಸ್ ತಗೊಂಡಿದ್ದರ ಬಗ್ಗೆ ಯಾವುದೇ ರೀತಿಯಾಗಿ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಅವರಲ್ಲಿ ತಪ್ಪು ಮಾಡಿದ್ದಾರೆ, ಸೊ ಹೀಗಾಗಿ ಅವ್ರು ಹೇಳಲೇಬೇಕು, ಹೇಳಿದ್ದಾರೆ ಅಂತ ನನ್ನ ಅನಿಸಿಕೆ ಅಷ್ಟೇನೆ. ನಿಮ್ಮ ಅನಿಸಿಕೆ ಏನು ಅದನ್ನ ನೀವು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.